ಭೇಟಿ ಮಾಡಿದ್ರಿ, ಏನೆಲ್ಲ ಚರ್ಚೆ ಆಯ್ತು, ಏನಂದ್ರು, ಯಾವ ಚರ್ಚೆ ಆಯ್ತು?
ಸಿ ಎಂ ಅವ್ರಿಗೆ ನಮ್ದು ಟ್ರಾನ್ಸ್ಫರ್ ಇತ್ತು, ನಗರಸಭೆಯಲ್ಲಿ ಆಯುಕ್ತರ ಹುದ್ದೆ ಖಾಲಿ ಇದೆ, ಸೊ ತುರ್ತಾಗಿ ಆಗಬೇಕು ಅಂತ ನಾನು ಪತ್ರ ಕೊಟ್ಟು ಬರ್ಸ್ಬಿಟ್ಟು ಬಂದಿದ್ದೀನಿ.
ಡೆಲ್ಲಿಗೆ ಹೋಗಿದ್ರಲ್ಲ ಸರ್ ನೀವೆಲ್ಲ?
ಡೆಲ್ಲಿಗೆ ಹೋಗಿದ್ದಿದ್ದು ನಮಗೆ ಹೊಸ ಟೈಮ್ ಹೊಸಬರಿಗೆ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಅವಕಾಶ ಕೊಡಿ, ಫಸ್ಟ್ ಟೈಮರ್ಸು ಮೂವತ್ತು ನಲ್ವತ್ತು ಜನ ಗೆದ್ದಿದ್ವಿ, ಯಂಗ್ಸ್ಟರ್ಗೂ ಸ್ವಲ್ಪ ಅವಕಾಶ ಕೊಡಿ, ಫ್ಯೂಚರ್ಗೆ ಪಕ್ಷ ಕಟ್ಟೋಕೆ ಅನುಕೂಲ ಆಗಲಿ ಅಂತ ಕೇಳಲಿಕ್ಕೆ ಹೋಗಿದ್ದು.
ಸರ್, ಒಂದ್ ಕಡೆ ಒಕ್ಕಲಿಗ ಸಮುದಾಯದ ಎಲ್ಲ ನಾಯಕರು ಡಿ ಕೆ ಪರ ಮಾತಾಡ್ತಿದ್ದೀರಿ, ಸ್ವಾಮೀಜಿಗಳು ಕೂಡ ಡಿ ಕೆ ಪರ ಮಾತಾಡ್ತಿದ್ದಾರೆ.
ಅವಕಾಶ
ಇವತ್ತು ಒಕ್ಕಲಿಗರ ಸಂಘದಲ್ಲಿ ಕೂಡ ಒಂದು ಸುದ್ದಿಗೋಷ್ಠಿ.
ಈಗ ಇಲ್ಲಿ ಪರ ವಿರೋಧ ಅನ್ನೋದಕ್ಕಿಂತ ಅವ್ರಿಗೊಂದು ಅವಕಾಶ ಸಿಗಬೇಕು ಅನ್ನೋದು ನಮ್ಮ ಸೇರಿದಂಗೆ ಬಹಳಷ್ಟು ಜನ ಶಾಸಕರದು ಅಭಿಪ್ರಾಯ.
ಸರ್, ಬಹಳ ಒಂದು ಸ್ಟೇಬಲ್ ಸರ್ಕಾರ ಸರ್ ಇದು. ಆ
ಸ್ಟೇಬಲ್ ಆಗಿದೆ ಸರ್ಕಾರದ ಬಗ್ಗೆ, ಯಾರದೇ ನಾಯಕತ್ವ ಯಾರದೇ ನಾಯಕತ್ವದ ಬಗ್ಗೆ, Siddaramaiah ಅವ್ರ ಸಹ ನಾಯಕತ್ವದ ಬಗ್ಗೆ ನಾವು ಯಾರ್ದು ಕ್ವಶನ್ ಇಲ್ಲ.
ಹೌದು ಸರ್, ಅಂದ್ರೆ ಅಧಿಕಾರದ ಹೌದು, ಓಕೆ
ಅವರು ಒಳ್ಳೆ ನಾಯಕರು, ಅವ್ರ ಬಗ್ಗೆ ನಾವೇನು ಅವ್ರು ಇಳೀರಿ ಅಂತ ನಾವು ಹೇಳ್ತಿಲ್ಲ.
ಓಕೆ
ಬಟ್ ಎಲ್ಲೋ ಒಂದ್ ಕಡೆ ಅವ್ರಿಗೊಂದು ಅವಕಾಶ ಸಿಗ್ಲಿ ಅನ್ನೋದು ನಮ್ಮೆಲ್ಲರ ಬಯಕೆ ಅಷ್ಟೆ.
ಸರ್ ನಾಳೆ
ಮಾತುಕತೆ ಏನಾದ್ರು ಆಗಿತ್ತಾ ಸರ್?
ನಮಗೂ ಲೀಡರ್ಶಿಪ್ಗೂ ನಾವು ಅಷ್ಟು ದೊಡ್ಡವರಲ್ಲ, ನಾವಿನ್ನ ಸಣ್ಣವರು, ನಮ್ ಲೆವೆಲ್ಗೆ ನಾವು ಇರ್ತೀವಿ ಅಷ್ಟೇ.
ಓಕೆ,
ನಾಯಕತ್ವದ ಬಗ್ಗೆ ನಾವು ಯಾರು ಮಾತಾಡೋಕ್ ಹೋಗಲ್ಲ.
ಸರ್ ನಾಳೆ ನಾಳೆ ಖರ್ಗೆ ಅವರು
ಬಟ್ ಅವಕಾಶ ಸಿಗ್ಲಿ
ಸಿಗ್ಲಿ ಅನ್ನೋದು ನಮ್ಮ
ಖರ್ಗೆ ಅವರು ಕರೆಸಿ ವಿಚಾರ ಮಾತಾಡಿಸಿ ಎಲ್ಲ ಇದು ಮಾಡ್ತೀವಿ ಅಂತ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿ
ಈಗ ಅವರು ಎ I C C ಅಧ್ಯಕ್ಷರು, ಹೈಕಮಾಂಡ್ ಅವರೆಲ್ಲ ಮಾತಾಡೋದ್ರಲ್ಲಿ ಅರ್ಥ ಇದೆ. ನಾವ್ ಬಂತವ್ರು ಅದನ್ನೆಲ್ಲ ಮಾತಾಡಬಾರ್ದು,
ಸರ್. ಇದು ನಾಳೆ ಸರ್ ಸೋನಿಯಾ ಗಾಂಧಿ ಅವರು ಏನಾದ್ರು ಒಂದು ಅವಕಾಶ ಮಾಡಿಕೊಟ್ರೆ ಡಿ ಕೆ ಶಿವಕುಮಾರ್ ಅವರಿಗೆ.
ಅದು ಅವ್ರು ತೀರ್ಮಾನ ಮಾಡ್ತಾರೆ, ನಾವು ಚರ್ಚೆ ಮಾಡಲ್ಲ ಅದ್ರ ಬಗ್ಗೆ ಎಲ್ಲ.
ಹಾಂ ಸರ್,
ಸಾಕ್ ಬಿಡು ಸರ್.
ರೈಟ್ ಸರ್. ಭೇಟಿ ಮಾಡಿದ್ರಿ, ಏನೆಲ್ಲ ಚರ್ಚೆ ಆಯ್ತು, ಏನಂದ್ರು, ಯಾವ ಚರ್ಚೆ ಆಯ್ತು?
ಸಿ ಎಂ ಅವ್ರಿಗೆ ನಮ್ದು ಟ್ರಾನ್ಸ್ಫರ್ ಇತ್ತು, ನಗರಸಭೆಯಲ್ಲಿ ಆಯುಕ್ತರ ಹುದ್ದೆ ಖಾಲಿ ಇದೆ, ಸೊ ತುರ್ತಾಗಿ ಆಗಬೇಕು ಅಂತ ನಾನು ಪತ್ರ ಕೊಟ್ಟು ಬರ್ಸ್ಬಿಟ್ಟು ಬಂದಿದ್ದೀನಿ.
ಡೆಲ್ಲಿಗೆ ಹೋಗಿದ್ರಲ್ಲ ಸರ್ ನೀವೆಲ್ಲ?
ಡೆಲ್ಲಿಗೆ ಹೋಗಿದ್ದಿದ್ದು ನಮಗೆ ಹೊಸ ಟೈಮ್ ಹೊಸಬರಿಗೆ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಅವಕಾಶ ಕೊಡಿ, ಫಸ್ಟ್ ಟೈಮರ್ಸು ಮೂವತ್ತು ನಲ್ವತ್ತು ಜನ ಗೆದ್ದಿದ್ವಿ, ಯಂಗ್ಸ್ಟರ್ಗೂ ಸ್ವಲ್ಪ ಅವಕಾಶ ಕೊಡಿ, ಫ್ಯೂಚರ್ಗೆ ಪಕ್ಷ ಕಟ್ಟೋಕೆ ಅನುಕೂಲ ಆಗಲಿ ಅಂತ ಕೇಳಲಿಕ್ಕೆ ಹೋಗಿದ್ದು.
ಸರ್, ಒಂದ್ ಕಡೆ ಒಕ್ಕಲಿಗ ಸಮುದಾಯದ ಎಲ್ಲ ನಾಯಕರು ಡಿ ಕೆ ಪರ ಮಾತಾಡ್ತಿದ್ದೀರಿ, ಸ್ವಾಮೀಜಿಗಳು ಕೂಡ ಡಿ ಕೆ ಪರ ಮಾತಾಡ್ತಿದ್ದಾರೆ.
ಅವಕಾಶ
ಇವತ್ತು ಒಕ್ಕಲಿಗರ ಸಂಘದಲ್ಲಿ ಕೂಡ ಒಂದು ಸುದ್ದಿಗೋಷ್ಠಿ.
ಈಗ ಇಲ್ಲಿ ಪರ ವಿರೋಧ ಅನ್ನೋದಕ್ಕಿಂತ ಅವ್ರಿಗೊಂದು ಅವಕಾಶ ಸಿಗಬೇಕು ಅನ್ನೋದು ನಮ್ಮ ಸೇರಿದಂಗೆ ಬಹಳಷ್ಟು ಜನ ಶಾಸಕರದು ಅಭಿಪ್ರಾಯ.
ಸರ್, ಬಹಳ ಒಂದು ಸ್ಟೇಬಲ್ ಸರ್ಕಾರ ಸರ್ ಇದು. ಆ
ಸ್ಟೇಬಲ್ ಆಗಿದೆ ಸರ್ಕಾರದ ಬಗ್ಗೆ, ಯಾರದೇ ನಾಯಕತ್ವ ಯಾರದೇ ನಾಯಕತ್ವದ ಬಗ್ಗೆ, Siddaramaiah ಅವ್ರ ಸಹ ನಾಯಕತ್ವದ ಬಗ್ಗೆ ನಾವು ಯಾರ್ದು ಕ್ವಶನ್ ಇಲ್ಲ.
ಹೌದು ಸರ್, ಅಂದ್ರೆ ಅಧಿಕಾರದ ಹೌದು, ಓಕೆ
ಅವರು ಒಳ್ಳೆ ನಾಯಕರು, ಅವ್ರ ಬಗ್ಗೆ ನಾವೇನು ಅವ್ರು ಇಳೀರಿ ಅಂತ ನಾವು ಹೇಳ್ತಿಲ್ಲ.
ಓಕೆ
ಬಟ್ ಎಲ್ಲೋ ಒಂದ್ ಕಡೆ ಅವ್ರಿಗೊಂದು ಅವಕಾಶ ಸಿಗ್ಲಿ ಅನ್ನೋದು ನಮ್ಮೆಲ್ಲರ ಬಯಕೆ ಅಷ್ಟೆ.
ಸರ್ ನಾಳೆ
ಮಾತುಕತೆ ಏನಾದ್ರು ಆಗಿತ್ತಾ ಸರ್?
ನಮಗೂ ಲೀಡರ್ಶಿಪ್ಗೂ ನಾವು ಅಷ್ಟು ದೊಡ್ಡವರಲ್ಲ, ನಾವಿನ್ನ ಸಣ್ಣವರು, ನಮ್ ಲೆವೆಲ್ಗೆ ನಾವು ಇರ್ತೀವಿ ಅಷ್ಟೇ.
ಓಕೆ,
ನಾಯಕತ್ವದ ಬಗ್ಗೆ ನಾವು ಯಾರು ಮಾತಾಡೋಕ್ ಹೋಗಲ್ಲ.
ಸರ್ ನಾಳೆ ನಾಳೆ ಖರ್ಗೆ ಅವರು
ಬಟ್ ಅವಕಾಶ ಸಿಗ್ಲಿ.
ಸಿಗ್ಲಿ ಅನ್ನೋದು ನಮ್ಮ
ಖರ್ಗೆ ಅವರು ಕರೆಸಿ ವಿಚಾರ ಮಾತಾಡಿಸಿ ಎಲ್ಲ ಇದು ಮಾಡ್ತೀವಿ ಅಂತ, ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿ
ಈಗ ಅವರು ಎ I C C ಅಧ್ಯಕ್ಷರು, ಹೈಕಮಾಂಡ್ ಅವರೆಲ್ಲ ಮಾತಾಡೋದ್ರಲ್ಲಿ ಅರ್ಥ ಇದೆ. ನಾವ್ ಬಂತವ್ರು ಅದನ್ನೆಲ್ಲ ಮಾತಾಡಬಾರ್ದು.
ಸರ್. ಇದು ಸರ್, ಸೋನಿಯಾ ಗಾಂಧಿ ಅವರು ಏನಾದ್ರು ಒಂದು ಅವಕಾಶ ಮಾಡಿಕೊಟ್ರೆ ಡಿ ಕೆ ಶಿವಕುಮಾರ್ ಅವರಿಗೆ?
ಅದು ಅವ್ರು ತೀರ್ಮಾನ ಮಾಡ್ತಾರೆ, ನಾವು ಚರ್ಚೆ ಮಾಡಲ್ಲ ಅದ್ರ ಬಗ್ಗೆ ಎಲ್ಲ.
ಹಾಂ ಸರ್,
ಸಾಕ್ ಬಿಡು.
Right sir.